35 ಪ್ರಕರಣ ದಾಖಲು, ರು 4000 ದಂಡವಸೂಲಿ. ಚಿತ್ರದುರ್ಗ ನಗರದ ಸಂತೆ ಮೈದಾನದ ಹತ್ತಿರ ಜಿಲ್ಲಾ ಮಟ್ಟದ ತಂಬಾಕು ತನಿಖಾ ತಂಡವು ತಂಬಾಕು ಉತ್ಪನ್ನಗಳನ್ನು ಮಾರಾಟಗಾರರ ಅಂಗಡಿಗಳಿಗೆ ಇಂದು ದಾಳಿ ಮಾಡಿ ದಂಡ ವಿಧಿಸಿದೆ. ಅಂಗಡಿ ಮಾಲೀಕರಿಗೆ ತಿಳಿಸುತ್ತಾ ತಂಬಾಕು ಕಾರ್ಯಾಚರಣೆ ನಡೆಸಿದ್ದಾರೆ. ಸಾರ್ವಜನಿಕ ಸ್ಥಳದಲ್ಲಿ ಧೂಮಪಾನ ಮಾಡದಂತೆ, ಪಾನ್ ಮಸಾಲ ತಂಬಾಕು ಜಗಿದು ಉಗಿಯದಂತೆ ಎಚ್ಚರಿಸಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿತು. 29 ಕೇಸು ದಾಖಲಿಸಿ 3250 ದಂಡ ಮತ್ತು ಸೆಕ್ಷನ್ 6A ಅಡಿಯಲ್ಲಿ 6 ಕೇಸು ದಾಖಲಿಸಿ ರು 750 ದಂಡ ವಸೂಲಿ ಮಾಡಲಾಯಿತು.